ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕಾದ ರಾಜಕಾರಣದಲ್ಲಿ ಇದೀಗ ಒಂದು ಹೆಸರು ಭೂಕಂಪನವನ್ನೇ ಸೃಷ್ಟಿಸಿದೆ. ನ್ಯೂಯಾರ್ಕ್ನ ಮಾಜಿ ಗವರ್ನರ್, ರಾಜಕೀಯ ದೈತ್ಯ ಆಂಡ್ರ್ಯೂ ಕ್ಯೂಮೋ ಅವರನ್ನೇ ಚಿಟಿಕೆ ಹೊಡೆದಷ್ಟು ಸುಲಭವಾಗಿ ಮಣಿಸಿ ಕೇವಲ ಮೂವತ್ನಾಲ್ಕು ವರ್ಷದ ಯುವಕನೊಬ್ಬ ಜಗತ್ತಿನ ಗಮನ ಸೆಳೆದಿದ್ದಾನೆ. ಈತ ಭಾರತೀಯ ಮೂಲದವನು, ಆದರೆ ಭಾರತದ ಪ್ರಧಾನಿಯನ್ನೇ ಯುದ್ಧಾಪರಾಧಿ ಅಂತ ಕರೀತಾನೆ. ಈತ ಮಾಜಿ ರ್ಯಾಪರ್, ಹಾಲಿ ಹೋರಾಟಗಾರ ಮತ್ತು ಇದೀಗ ಅಮೆರಿಕಾದ ಅತಿ ದೊಡ್ಡ ನಗರದ ಮೇಯರ್ ಆಗಿ ಆಯ್ಕೆಯಾಗಿದ್ದಾನೆ. ಹೌದು, ಇವರೇ ಝೋಹ್ರಾನ್ ಮಮ್ದಾನಿ. ನ್ಯೂಯಾರ್ಕ್ ಇತಿಹಾಸದಲ್ಲೇ ಮೊದಲ ಮುಸ್ಲಿಂ ಮೇಯರ್, ಸಾವಿರದ ಎಂಟುನೂರ ತೊಂಬತ್ತೆರಡರ ನಂತರ ಆಯ್ಕೆಯಾದ ಅತ್ಯಂತ ಕಿರಿಯ ಮೇಯರ್. ಅಷ್ಟೇ ಅಲ್ಲ, ಆಫ್ರಿಕಾದಲ್ಲಿ ಜನಿಸಿದ ಮೊದಲ ಮೇಯರ್ ಕೂಡ ಹೌದು. ಭಾರತೀಯ ಮೂಲದವನಾಗಿದ್ದುಕೊಂಡು ಭಾರತ ವಿರೋಧಿ ಎಂಬ ಗಂಭೀರ ಆರೋಪ ಹೊತ್ತಿರುವ ಈ ವ್ಯಕ್ತಿ ಯಾರು? ಜಗತ್ತಿನ ವಾಣಿಜ್ಯ ರಾಜಧಾನಿಯ ಚುಕ್ಕಾಣಿ ಹಿಡಿದಿರುವ ಈತನ ಅಸಲಿ ಕಥೆ ಏನು? ಅದನ್ನ ನೋಡೋದಿಕ್ಕೂ ಮುನ್ನ ತಪ್ಪದೇ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಯಾರು ಈ Zohran Mamdani? Zohran ಮಮ್ದಾನಿ ಹಿನ್ನೆಲೆಯೇ ಒಂದು ಸಿನಿಮಾ ಕಥೆಯಂತಿದೆ. ಇವರ ತಾಯಿ ಬೇರೆ ಯಾರು ಅಲ್ಲ, ಮನ್ಸೂನ್ ವೆಡ್ಡಿಂಗ್, ಸಲಾಂ ಬಾಂಬೆ ಅಂತ ಖ್ಯಾತ ಚಿತ್ರಗಳಿಗೆ ಆಸ್ಕರ್ ನಾಮನಿರ್ದೇಶನಗೊಂಡಿದ್ದ ಪದ್ಮಭೂಷಣ ಪ್ರಶಸ್ತಿ ವಿಜೇತೆ, ಭಾರತದ ಹೆಮ್ಮೆಯ ನಿರ್ದೇಶಕಿ Mira Nair. ಇವರ ತಂದೆ ಉಗಾಂಡಾದಲ್ಲಿ ಜನಿಸಿದ್ದ ಗುಜರಾತಿ ಮೂಲದ ವಿಶ್ವವಿಖ್ಯಾತ ಚಿಂತಕ ಹಾಗೂ ಕೊಲಂಬಿಯಾ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಮಹಮ್ಮದ್ ಮಮ್ದಾನಿ. ಉಗಾಂಡಾದ ಕಂಪಾಲಾದಲ್ಲಿ ಜನಿಸಿದ ಝೋಹ್ರಾನ್ ತಮ್ಮ ಏಳನೇ ವಯಸ್ಸಿಗೆ ನ್ಯೂಯಾರ್ಕ್ಗೆ ವಲಸೆ ಬಂದಿದ್ರು. ರಾಜಕೀಯ ಪ್ರವೇಶಿಸುವ ಮುನ್ನ ಹಲವು ಅವತಾರಗಳನ್ನು ಇವರು ಎತ್ತಿದ್ದಾರೆ. ಕಡಿಮೆ ಆದಾಯದ ಜನರನ್ನ ಮನೆಯಿಂದ ಹೊರಹಾಕದಂತೆ ಕಾನೂನು ಸಲಹೆ ನೀಡುವ ಹೌಸಿಂಗ್ ಕೌನ್ಸಿಲರ್ ಇವರ ಆರಂಭಿಕ ವೃತ್ತಿ. ಅಷ್ಟೇ ಅಲ್ಲ, Mr Cardamom ಎಂಬ ಹೆಸರಿನ ರ್ಯಾಪ್ ಸಂಗೀತಗಾರನಾಗಿಯೂ ಗುರುತಿಸಿಕೊಂಡಿದ್ರು. ಹೀಗೆ ರಾಜಕೀಯ ಹೋರಾಟ, ಸಂಗೀತ, ಸಿನಿಮಾದಂಥ ಬಹುಮುಖಿ ಹಿನ್ನೆಲೆಯಿಂದ ಬಂದ ಇವರು ವರಿಸಿದ್ದು ಸಿರಿಯಾ ಮೂಲದ ಕಲಾವಿದೆ ರೆಮಾ ದುವಾಜಿ ಅವರನ್ನ. ರ್ಯಾಪ್, ಸ್ಟಂಟ್, ಸೋಷಿಯಲಿಸಂ ಇದೇ ಮಮ್ದಾನಿ ಗೆಲುವಿನ ರಹಸ್ಯ. ಕಳೆದ ವರ್ಷ ಝೋಹ್ರಾನ್ ಸ್ಪರ್ಧೆಗೆ ಇಳಿದಾಗ ಅವರ ಬಳಿ ಹಣ ಇರಲಿಲ್ಲ, ದೊಡ್ಡ ಬೆಂಬಲವೂ ಇರಲಿಲ್ಲ. ಆದರೆ ಇವರು ಆಧುನಿಕ ರಾಜಕೀಯದ ಆಟವನ್ನು ಅರಿದು ಕುಡಿದಿದ್ರು. ದುಬಾರಿ ಜಾಹೀರಾತುಗಳ ಬದಲು ಸೋಷಿಯಲ್ ಮೀಡಿಯಾವನ್ನೇ ತಮ್ಮ ಪ್ರಬಲ ಅಸ್ತ್ರವನ್ನಾಗಿಸಿಕೊಂಡ್ರು. ಇವರ ಜನಪ್ರಿಯ ಘೋಷಣೆಗಳು ನ್ಯೂಯಾರ್ಕ್ ಯುವ ಜನರನ್ನ ಮೋಡಿ ಮಾಡಿದ್ವು. ಕರ್ನಾಟಕ ಗ್ಯಾರಂಟಿಯನ್ನೇ ಹೋಲುವ ಮಮ್ದಾನಿಯ ವೈರಲ್ ಭರವಸೆಗಳು ಹೀಗಿದ್ವು. ನಾನು ಆಯ್ಕೆಯಾದ್ರೆ ನಗರದ ಎಲ್ಲ ಬಸ್ಗಳಲ್ಲಿ ಪ್ರಯಾಣ ಸಂಪೂರ್ಣ ಉಚಿತ, ಬಾಡಿಗೆ ಮನೆಗಳ ಬಾಡಿಗೆಯನ್ನು ಫ್ರೀಸ್ ಮಾಡ್ತೀನಿ, ಶ್ರೀಮಂತರ ಮೇಲೆ ತೆರಿಗೆ ಹೆಚ್ಚಿಸಿ ಮಕ್ಕಳ ಪಾಲನಾ ವೆಚ್ಚವನ್ನು ಶೂನ್ಯಕ್ಕೆ ಇಳಿಸ್ತೀನಿ, ನಗರದಲ್ಲೇ ದಿನಸಿ ಅಂಗಡಿಗಳನ್ನು ತೆರೆದು ಕಡಿಮೆ ಬೆಲೆಗೆ ಆಹಾರ ಒದಗಿಸ್ತೀನಿ. ಹೀಗೆ ಪುಂಖಾನುಪುಂಖವಾಗಿ ಭರವಸೆಗಳನ್ನು ಹರಿಸುತ್ತಾ ಅದಕ್ಕೆ ತಕ್ಕಂತೆ ಸ್ಟಂಟ್ಗಳನ್ನು ಮಾಡಿದ್ರು. ಬಾಡಿಗೆ ಫ್ರೀಸ್ ಮಾಡುವ ಬಗ್ಗೆ ಮಾತನಾಡಲು ಅಟ್ಲಾಂಟಿಕ್ ಮಹಾಸಾಗರದ ತಣ್ಣೀರಿಗೆ ಧುಮುಕಿದ್ರು. ರಂಜಾನ್ ಉಪವಾಸವನ್ನು ಸಬ್ವೆ ರೈಲ್ನಲ್ಲೇ ಮುಗಿಸಿದ್ರು. ಈ ಒಂದೊಂದು ವಿಡಿಯೋಗಳು ಲಕ್ಷಗಟ್ಟಲೆ ವೀಕ್ಷಣೆ ಪಡೆದುಕೊಂಡವು. ಇದೇ ಜನಪ್ರಿಯತೆಯ ಅಲೆಯಲ್ಲಿ ರಾಜಕೀಯ ದೈತ್ಯ ಆಂಡ್ರ್ಯೂ ಕ್ಯೂಮೋ ಮತ್ತು ರಿಪಬ್ಲಿಕನ್ ಅಭ್ಯರ್ಥಿ ಕರ್ಟಿಸ್ ಸ್ಲೀವಾರನ್ನೇ ಮಣಿಸಿ ಇದೀಗ ಇತಿಹಾಸ ನಿರ್ಮಿಸಿದ್ದಾರೆ. ನೆಹರು ಸ್ಮರಣೆ, ಮೋದಿ ನಿಂದನೆ, ಮಮ್ದಾನಿ ವಿವಾದಗಳ ಬಿರುಗಾಳಿ. ಹೀಗೆ ಗೆಲುವು ಸಾಧಿಸಿದ ಝೋಹ್ರಾನ್ ತಮ್ಮ ಗೆಲುವಿನ ಭಾಷಣದಲ್ಲಿ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಹೆಸರೆತ್ತಿದ್ದಾರೆ. ಟ್ರಿಸ್ಟ್ ವಿತ್ ಡೆಸ್ಟಿನಿ ಭಾಷಣವನ್ನು ಉಲ್ಲೇಖಿಸಿ ನಾವು ಹಳೆಯದರಿಂದ ಹೊಸದಕ್ಕೆ ಕಾಲಿಟ್ಟಿದ್ದೀವಿ ಎಂದಿದ್ದಾರೆ. ಒಂದು ರಾಜಕೀಯ ರಾಜವಂಶವನ್ನು ಉರುಳಿಸಿದ್ದೇವೆ ಅಂತ ಸಂಭ್ರಮಿಸಿದ್ದಾರೆ. ಆದರೆ ಇದು ಅವರ ಒಂದು ಮುಖ ಮಾತ್ರ, ಅವರಿಗೆ ಇನ್ನೊಂದು ಮುಖವೂ ಇದೆ. ಝೋಹ್ರಾನ್ ಎಷ್ಟು ಜನಪ್ರಿಯರೋ ಅಷ್ಟೇ ವಿವಾದಾತ್ಮಕ ಕೂಡ. ಅದರಲ್ಲಿ ಒಂದು ಭಾರತ ವಿರೋಧಿ ಎಂಬ ಆರೋಪ. ಇವರು ಪ್ರಧಾನಿ ನರೇಂದ್ರ ಮೋದಿಯವರನ್ನು ಯುದ್ಧಾಪರಾಧಿ ಅಂತ ಕರೆದಿದ್ರು. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣವನ್ನು ವಿರೋಧಿಸಿ ನಡೆದ ಪ್ರತಿಭಟನೆಗೂ ಧುಮುಕಿದ್ರು. ಇವರ ಈ ನಡೆ ಭಾರತೀಯ ಸಮುದಾಯವನ್ನು ಕೆರಳಿಸಿತ್ತು. ಝೋಹ್ರಾನ್ ಬಾಯಿ ತೆರೆದ್ರೆ ಪಾಕಿಸ್ತಾನದ ಪಿಆರ್ ಟೀಮ್ಗೆ ರಜೆ ಅಂತ ಕಾಂಗ್ರೆಸ್ ನಾಯಕ ಅಭಿಷೇಕ್ ಮನು ಸಿಂಘ್ವಿ ಕೂಡ ಲೇವಡಿ ಮಾಡಿದ್ರು. ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಝೋಹ್ರಾನ್ ಹಿಂದೂ ಧರ್ಮವನ್ನು ನಾಶಪಡಿಸುವ ಮನಸ್ಥಿತಿಯ ವಿಷ ಬೀಜ ಅಂತ ಕಿಡಿಕಾರಿದ್ರು. ಇನ್ನು ಇಸ್ರೇಲ್ ವಿರೋಧಿ ನಿಲುವಿಗೂ ಝೋಹ್ರಾನ್ ಹೆಸರುವಾಸಿ. ಇಸ್ರೇಲ್ ಗಾಜಾದಲ್ಲಿ ನರಮೇಧ ನಡೆಸ್ತಿದೆ ಅಂತ ಇವರು ಆರೋಪಿಸ್ತಲೇ ಬಂದಿದ್ದಾರೆ. ಅಷ್ಟೇ ಅಲ್ಲ, ಒಂದೊಮ್ಮೆ ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ನ್ಯೂಯಾರ್ಕ್ಗೆ ಕಾಲಿಟ್ರೆ ನೇರವಾಗಿ ಜೈಲಿಗಟ್ಟೋದಾಗಿಯೂ ಗುಡುಗಿದ್ದಾರೆ. ಮುಂದಿದೆ ಮುಳ್ಳಿನ ಹಾದಿ, ಟ್ರಂಪ್ ಮತ್ತು ವಾಸ್ತವದ ಸವಾಲು. ಝೋಹ್ರಾನ್ ಏನೋ ಗೆಲುವು ಸಾಧಿಸಿರಬಹುದು, ಆದ್ರೆ ಅವರ ಮುಂದಿನ ಹಾದಿ ಹೂವಿನ ಹಾಸಿಗೆಯಲ್ಲ. ರಿಪಬ್ಲಿಕನ್ನರು ಮತ್ತು ಸ್ವತಃ ಡೊನಾಲ್ಡ್ ಟ್ರಂಪ್ ಮಮ್ದಾನಿಯನ್ನು ಹೇಗಾದ್ರೂ ಹಣಿಬೇಕು ಅಂತ ಕಾಯ್ತಿದ್ದಾರೆ. ಈಗಾಗಲೇ ಇವರನ್ನು ಸಮಾಜವಾದಿ ಅಪಾಯ ಅಂತ ಬಿಂಬಿಸಲು ಹೊರಟಿದ್ದಾರೆ. ಅದಾಗಲೇ ಟ್ರಂಪ್ ಮಮ್ದಾನಿಯನ್ನು ನೂರಕ್ಕೆ ನೂರು ಪ್ರತಿಶತ ಕಮ್ಯುನಿಸ್ಟ್ ಹುಚ್ಚ ಅಂತ ಟೀಕಿಸಿದ್ದಾರೆ. ನ್ಯೂಯಾರ್ಕ್ನಲ್ಲಿ ಸಣ್ಣ ಅಪರಾಧ ನಡೆದ್ರೂ ಅದಕ್ಕೆಲ್ಲ ಮಮ್ದಾನಿಯ ನೀತಿಗಳೇ ಕಾರಣ ಅಂತ ರಾಷ್ಟ್ರಮಟ್ಟದಲ್ಲಿ ಪ್ರಚಾರ ಮಾಡೋದು ಖಚಿತ. ಹೀಗಾಗಿ ಯುವ ನಾಯಕ ಬಹಳ ಎಚ್ಚರಿಕೆಯಲ್ಲಿ ಹೆಜ್ಜೆ ಇಡಬೇಕಿದೆ. ಇದು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ಸ್ವಪಕ್ಷದಲ್ಲೇ ಮಮ್ದಾನಿಗೆ ಭಾರಿ ವಿರೋಧ ಇದೆ. ಮಮ್ದಾನಿಯ ಉಚಿತ ಯೋಜನೆಗಳಿಗೆ ಬೇಕಾದ ಹಣ ಎಲ್ಲಿಂದ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಶ್ರೀಮಂತರ ಮೇಲಿನ ತೆರಿಗೆ ಹೆಚ್ಚಳಕ್ಕೆ ಅವರದ್ದೇ ಪಕ್ಷದ ಗವರ್ನರ್ ಕ್ಯಾಥಿ ಹೋಚುಲ್ ಈಗಾಗಲೇ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇವೆಲ್ಲ ಒಂದು ಕಡೆಯಾದ್ರೆ ವಾಸ್ತವದ ಸವಾಲುಗಳು ಮಮ್ದಾನಿಗಾಗಿ ಕಾಯ್ತಿವೆ. ಈ ಹಿಂದೆ ಬಿಲ್ ಡಿ ಬ್ಲಾಸಿಯೋ ಎಂಬ ಪ್ರಗತಿಪರ ಮೇಯರ್ ಕೂಡ ಇದೇ ರೀತಿ ದೊಡ್ಡ ಭರವಸೆ ನೀಡಿ ಕೊನೆಗೆ ವಿಫಲರಾಗಿ ಅಧಿಕಾರದಿಂದ ಇಳಿದಿದ್ರು. ಮತ್ತೊಂದೆಡೆ ನ್ಯೂಯಾರ್ಕ್ನಲ್ಲಿ ಹೆಚ್ಚುತ್ತಿರುವ ಅಪರಾಧ ದೊಡ್ಡ ತಲೆನೋವಾಗಿದೆ. ಕೋವಿಡ್ ನಂತರ ನಗರದಲ್ಲಿ ಅಪರಾಧ ಪ್ರಮಾಣ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಾಗಿದೆ. ಇದನ್ನ ಹೊಸ ಮೇಯರ್ ನಿಭಾಯಿಸಬೇಕಿದೆ. ಇನ್ನು ನ್ಯೂಯಾರ್ಕ್ನಲ್ಲಿ ಐದು ಲಕ್ಷ ಹೊಸ ಮನೆಗಳ ಅಗತ್ಯ ಇದೆ. ಅದನ್ನ ಜಾರಿಗೊಳಿಸಬೇಕಿದ್ರೆ ತಾವು ಟೀಕಿಸ್ತಲೇ ಬಂದಿರುವ ಖಾಸಗಿ ಬಿಲ್ಡರ್ಗಳ ಜೊತೆಯೇ ಕೆಲಸ ಮಾಡಬೇಕಾದ ಅನಿವಾರ್ಯತೆಯಿದೆ. ಮತ್ತೊಂದು ಕಡೆ ಜಗತ್ತಿನ ಆರ್ಥಿಕ ಕೇಂದ್ರವಾದ ವಾಲ್ ಸ್ಟ್ರೀಟ್ನ ಉದ್ಯಮಿಗಳನ್ನು ಎದುರು ಹಾಕಿಕೊಂಡೇ ಬಂದವರು ಮಮ್ದಾನಿ. ಈಗ ಆಡಳಿತಕ್ಕಾಗಿ ಅವರೊಂದಿಗೂ ಶಾಂತಿ ಮಾತುಕತೆ ನಡೆಸಬೇಕಾಗಿದೆ. ಹೀಗೆ ಝೋಹ್ರಾನ್ ಮಮ್ದಾನಿ ಮುಂದೆ ಸವಾಲುಗಳ ಬೆಟ್ಟವೇ ಇದೆ. ಒಂದು ಕಡೆ ಬದಲಾವಣೆಯ ಹರಿಕಾರನಾಗಿ ಯುವಕರ ಆಶಾಕಿರಣವಾಗಿ ಕಾಣ್ತಾ ಇದ್ದಾರೆ. ಇನ್ನೊಂದು ಕಡೆ ತಮ್ಮ ವಿವಾದಾತ್ಮಕ ಮಾತುಗಳಿಂದ ಭಾರತೀಯ ಸಮುದಾಯ, ಯಹೂದಿ ಸಮುದಾಯ ಮತ್ತು ಸ್ವತಃ ಅಮೆರಿಕಾದ ಸ್ಥಾಪಿತ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅಮೆರಿಕಾದ ಅತಿ ದೊಡ್ಡ ನಗರದ ಚುಕ್ಕಾಣಿ ಹಿಡಿದಿರುವ ಈ Democratic Socialist ತಮ್ಮ ಭರವಸೆಗಳನ್ನ ಈಡೇರಿಸ್ತಾರಾ ಅಥವಾ ಟ್ರಂಪ್ರ ಟೀಕೆಗಳಿಗೆ ಆಹಾರವಾಗಿ ವಿಫಲವಾಗ್ತಾರಾ? ಇವರ ಆಡಳಿತ ಭಾರತ ಅಮೆರಿಕ ಸಂಬಂಧದ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿದೆ? ಈ ಬಗ್ಗೆ ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.